Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇದು ವಿಡಿಯೋ ಬಂದು ಬೀಗರೂಟದ್ದು. ಲಾವಣ್ಯ ಇರೋದು ಇವಾಗ ಬಾಗೂರಲ್ಲಿ. ಹಾಗಾಗಿ ನಾವು ಬಾಗೂರಿಗೆ ಹೋದ್ವು. ಜ್ಯೋತಿ ಅಕ್ಕ ಬಾಗೂರಿಗೆ ಬಂದಿದ್ದರು ರೆಡಿ ಮಾಡೋಕ್ಕೆ. ಹಾಗಾಗಿ ನಾವು ಬಾಗೂರಿಗೆ ಹೋದ್ವಿ ರೆಡಿ ಆಗೋಣ ಅಂತೇಳಿ. ಫಸ್ಟ್ ಲಾವಣ್ಯನ ರೆಡಿ ಮಾಡಿ ಕುಂದೂರು ಮಠದಲ್ಲಿ ಬೀಗರೂಟ, ಹಾಗಾಗಿ ಅವಳನ್ನ ರೆಡಿ ಮಾಡಿ ಕಳಿಸಿದ್ವಿ. ಆಮೇಲೆ ನೆಕ್ಸ್ಟು ನಾವು ರೆಡಿಯಾಗಿ ಇವಾಗ ಕುಂದೂರು ಮಠಕ್ಕೆ ಹೋಗಬೇಕು. ಟೈಮೆಲ್ಲ ಹನ್ನೆರಡು ಗಂಟೆ ಆಗಿದೆ. ಈಗ ಬೇಗ ಹೊರಡ್ತೀವಿ. ನಾವು ಇವಾಗ ಕುಂದೂರು ಮಠಕ್ಕೆ ಬಂದ್ವಿ. ಲಾವಣ್ಯರು ಬೇಗ ಬಂದಿದ್ರಲ್ವ, ಹಂಗಾಗಿ ದೇವರಿಗೆ ತಳಿಗೆ ಎಲ್ಲ ಅವ್ರು ಕೊಟ್ಟಿದ್ದರು. ರಿಸೆಪ್ಷನಿಗೆ ನಿಂತ್ಕೊಂಡ್ರೆ ಮತ್ತೆ ತಳಿಗೆ ಕೊಡೋಕ್ಕೆಲ್ಲ ಲೇಟ್ ಆಗುತ್ತಲ್ವ ಅಂತ ಹೇಳ್ಬಿಟ್ಟು ಫಸ್ಟು ತಳಿಗೆ ಎಲ್ಲ ಕೊಟ್ಟು ಆಮೇಲೆ ರಿಸೆಪ್ಷನಿಗೆ ನಿಲ್ಲಿಸಿದ್ರು. ಇವಾಗ ರಿಸೆಪ್ಷನಿಗೆ ನಿಲ್ಲಿಸಿದ್ದಾರೆ.
ಕೊಡ್ರಿ ಇಲ್ಲಿ.
ರಿಸೆಪ್ಷನಿಗೆ ನಿಲ್ಲಿಸಿದ್ರು. ಇಲ್ಲಿ ಊಟಕ್ಕೆ ಕೊಡ್ತಾಯಿದ್ದಾರೆ. ಮದುವೆಲಿ ಯಾವ ರೀತಿ ರಶ್ ಇತ್ತು ಹಂಗೆ ಬೀಗರೂಟಕ್ಕೂ ಹಂಗೆ ರಶ್ ಇತ್ತು. ಸುಮಾರು ಜನ ಹಂಗೂ ಮಿಸ್ ಆಗಿದ್ದಾರೆ. ಕೆಲವ್ರಿಗೆ ಹೇಳೋಕ್ಕಾಗೇ ಇಲ್ಲ, ಮಿಸ್ ಆದರು ಕೆಲವರು. ಇವ ಇವರೆಲ್ಲ ಹೊರಗಡೆ ನಮ್ಮ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಇಲ್ಲೇ ಹರಟೆ ಹೊಡಿತಾ ಇದ್ದಾರೆ. ಇವಾಗ ನಾವು ಊಟಕ್ಕೆ ಹೋಗಿದ್ದೀವಿ. ಇವರೆಲ್ಲ ನಮ್ಮ ಅಣ್ಣವ್ರ ಗ್ಯಾಂಗು, ಅವರೆಲ್ಲ ಇವಾಗ ಊಟಕ್ಕೆ ಕೂತಿದ್ದಾರೆ. ನಾನು ಲಾಸ್ಟ್ <laughs> ವೀಡಿಯೋ ಮಾಡಿದೆ, ಫಸ್ಟ್ಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸಖತ್ ರಶ್ ಇತ್ತು, ಒಳಗಡೆಗೆ ಬರೋಕ್ಕಾಗಲಿಲ್ಲ. ಇವಾಗೆಲ್ಲ ನಮ್ಮ ಅಪ್ಪಾಜಿ ಮತ್ತು ಇವ ಅಪ್ಪ ಎಲ್ಲ ಕ್ಲೀನ್ ಮಾಡಿಸ್ತಾಯಿದ್ದಾರೆ, ಎಲ್ಲ ಕ್ಲೀನಿಂಗ್ ಮಾಡಿಸ್ತಾಯಿದ್ದಾರೆ ಇವಾಗೆಲ್ಲ. ಇವಾಗ ಲಾಸ್ಟಿಗೆ ಊಟ ಆದಮೇಲೆ ಹೊರಗಡೆ ಬಂದಲ್ಲ, ಅವಾಗೆಲ್ಲ ವೀಡಿಯೋ ಮಾಡ್ಕೊಂಡಿದ್ದಿದ್ದು. ಸ್ಟಾರ್ಟಿಂಗ್ ಯಾವುದೂ ವೀಡಿಯೋ ಮಾಡೋಕ್ಕಾಗಲೇ ಇಲ್ಲ. ಅಲ್ಲೂ ಮದುವೆಲೂ ಅಷ್ಟೇ ಸುಮಾರು ರಶ್ ಇತ್ತು, ಯಾವುದೂ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇದು ಲಾಸ್ಟ್ ವೀಡಿಯೋ, ಹಾಗಾಗಿ ವೀಡಿಯೋ ಮಾಡ್ತಾಯಿದ್ದೀನಿ. ಊಟ ಎಲ್ಲ ತುಂಬ ಚೆನ್ನಾಗಿತ್ತು, ಎಲ್ಲ ಊಟ ಮಾಡಿದ್ವಿ. ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಹೊರಡಬೇಕು. ಈಗ ನಮ್ಮನೆ ಫ್ರೆಂಡ್ ಕೊಟ್ಟು ಕೂತಿದ್ದಾರೆ ಇವರೆಲ್ಲ. ಮತ್ತು ಉಮೆಯ ಫ್ರೆಂಡ್ಸು ಸ್ಟಾಫ್ ಎಲ್ಲ ಬೆಂಗಳೂರಿಂದ ಬಂದಿದ್ದರು ಅವರೆಲ್ಲ. ಅವ್ರು ಮಾತಾಡಿಸ್ತಾಯಿದ್ರು ಉಮೆಯವ್ರನ್ನ. ನಮ್ಮ ಮನ್ವಿತು ಲಾವಣ್ಯಂಗೆ ಹಾವು ಅಂತ ಹೆದ್ರಿಕೆ ಅಂತ ಹೇಳ್ಬಿಟ್ಟು ಪ್ಲಾಸ್ಟಿಕ್ ಹಾವು ಅಲ್ಲಿಗೂ ತಂದಿದ್ದೆ ಹೆದ್ರಿಸೋಕ್ಕೆ ಅಂತ ಹೇಳ್ಬಿಟ್ಟು. ಅವಳು ತುಂಬ ಹೆದ್ರ್ಕೋತಾಳೆ ಹಾವು ನೋಡಿದರೆ. ಇವಾಗ ನಾನು ಮತ್ತು ಸುಕನ್ಯಾ ನಮ್ಮ ಮನೆಯವರು ಬನ್ನಿ ಬೀಡ ತಿನ್ನೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಓ ಬೀಡ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಬೀಡೆಲ್ಲ ತಗೊಂಡು, ಜನ ಇವಾಗ ಕಡಿಮೆ ಆದ್ರಲ್ವ, ಹಂಗಾಗಿ ಬೀಡ ತಿನ್ನೋಣ ಅಂತ ಹೋದ್ವಿ.
ಕಾವೇತಿಗೆ ಒಂದು ಕೊಟ್ಬರಲ್ಲ.
ಇನ್ನೊಂದು ಬೇಕು, ಇನ್ನೊಂದು ಬೇಕು ಹಂಗಾರೆ.
ಚಂದು.
ನೀನ್ ತಿಂತೀನ?
ಕೊಟ್ಟು ನಂಗೊಂದು ಕಾವಿಂಗಲ್ ಹಾಕಿಸ್ಕೊಂಡು ಹೋಗೋಣ.
ಎರಡು ತಿಂದೇನು? ಯಾಕೆ ಎರಡು ತಿಂದೆ?
ಹ್ಞೂ ಸರಿ, ಬೇಡ.
ಮನು ಲಾಸ್ಟಲ್ಲಿ ಫೈನಲ್.
ಹ್ಞೂ, ಸರಿ ಅಣ್ಣ, ಆಯ್ತು.
ಫೈನಲಿ ಲಾವಣ್ಯ ಒಮ್ಮೆ ಎಲ್ಲ ಇವಾಗ ಊಟಕ್ಕೆ ಕೂತ್ಕೊಂಡ್ರು. ಇಲ್ಲ ನಾಲ್ಕು ಗಂಟೆ ಐದು ಗಂಟೆ ಆಗಿತ್ತು, ಇವಾಗ ಊಟಕ್ಕೆ ಕೂತಿದ್ದಾರೆ. ಊಟಕ್ಕೆಲ್ಲ ಬಡಿಸಿದ್ರಲ್ಲ, ಇವಾಗ ಲಾಸ್ಟ್ ಹೆಣ್ಣು ಗಂಡಿಗೆ ಕೈ ತೊಳಸ್ತಾ ಇದ್ದಾರೆ. ನೀಟಾಗಿ ಊಟಕ್ಕೆಲ್ಲ ಬಡಿಸ್ಕೊಟ್ರು. ಕೈ ತೊಳಸ್ತೀವಿ ಅಂತ ನೀರಿಗೆಲ್ಲ ಗುಲಾಬಿ ಎಲ್ಲ ಹಾಕ್ಕೊಂಡು ಕೈ ತೊಳಸ್ತಾ ಇದ್ದಾರೆ. ಚೆನ್ನಾಗಿತ್ತು ಒಳ್ಳೆ ಇದು. ಟಿಪ್ಸ್ ಏನಾದರೂ ಕೊಡಿ, ನಿಮಗೆ ಎಷ್ಟು ಇಷ್ಟ ಬರುತ್ತೆ ಅಷ್ಟು ಕೊಡಿ ಅಂತ ಹೇಳ್ಬಿಟ್ಟು ಲಾಸ್ಟಿಗೆ ಇದು ಮಾಡಿದರು.
ಅವನೇ ಕೊಡ್ತಾ ಎಣ್ಣೆ, ಅವನೇ ಬೈತ್ಕೊಳ್ಳೋದು. ಅವನೇ ಕೊಟ್ಟಿರೋ ಎಣ್ಣೆ ವೈಕಿ.
ಲಾಸ್ಟಿಗೆ ಒಮ್ಮೆ ಮತ್ತು ಲಾವಣ್ಯ ಅಮೌಂಟ್ ಕೊಡ್ತಾಯಿದ್ದಾರೆ. ಅವರು ನಾವು ಜಾಸ್ತಿ ಜನ ಇದ್ದೀವಿ ಅಂತ ಅಂತಾಯಿದ್ರು. ಇಲ್ಲ ಅಂತ ಹೇಳ್ಬಿಟ್ಟು ಸೇರಿಸ್ಬಿಟ್ಟು ಕೊಟ್ಟರು. ಅವಾಗ ಇಸ್ಕೊಂಡ್ರು ಅವರು. ತುಂಬ ಜನ ಇದ್ದರು ಕೂಡ ಮದುವೆಲೂ ಕೂಡ ಮತ್ತು ಬೀಗೂಟದಲ್ಲೂ ತುಂಬ ಜನ ಇದ್ದರು. ಏನೂ ರಿಸ್ಕ್ ಅನ್ನಿಸ್ಲಿಲ್ಲ, ಆರಾಮಾಗೆಲ್ಲ ಏನೂ ತೊಂದರೆ ಆಗ್ದಂಗೆಲ್ಲ ಆಯಿತು. ಚೆನ್ನಾಗಿ ಊಟ ಬಡಿಸಿದ್ರು. ಲಾಸ್ಟಿಗೆಲ್ಲ ಮುಗಿಸ್ಕೊಂಡು ಹೊರಟ್ವಿ. ಅವಾಗ ಮಡ್ಲಕ್ಕಿ ಒಯ್ತೀವಿ ಅಂತ ಹೇಳ್ಬಿಟ್ಟು ಮಡ್ಲಕ್ಕಿ ಒಯ್ದರು ನಮ್ಮ ಕಾವ್ಯಾರ ದೊಡ್ಡಮ್ಮ ಮತ್ತು ನಮ್ಮ ಸುಕನ್ಯಾರ ದೊಡ್ಡಮ್ಮ, ನಮ್ಮ ಸುಕನ್ಯಾರಮ್ಮ. ಮತ್ತು ಇವಾಗ ಕಾವ್ಯ ಮತ್ತು ಸುಕನ್ಯಾ ಅವ್ರಿಗೆ ಒಯ್ತಾ ಇದ್ದಾರೆ. ಎಲ್ಲರೂ ಈಗ ಕುಂಕುಮ ಇಕ್ಕಿಸ್ಕೊಂಡು ಹೊರಡೋದಷ್ಟೇ. ಮಕ್ಕಳಿಗೆ ಎಲ್ಲ ಕ್ಲಾಸ್ ಇರೋದ್ರಿಂದ ಹೋಗೋದು ಬರೋದು ಹೋಗೋದು ಬರೋದು ಮೂರು ದಿವಸದಿಂದ ಹಿಂಗೆ ಆಗಿದೆ ನಮ್ಮದು. ಇವತ್ತು ನಾವು ನುಗ್ಗೇಳಿಗೆ ಹೋಗ್ತೀವಿ, ಅವ್ರು ಬಾಗೂರಿಗೆ ಹೋಗ್ತಾರೆ, ಇವರು ಕೃಷ್ಣಾಪುರಕ್ಕೆ ಹೋಗ್ತಾರೆ. ಇವಾಗ ನಮ್ಮಮ್ಮ ಹಂಗೆ ಕುಂಕುಮ ಕೊಡ್ತಾಯಿದ್ದಾರೆ. ನೆಕ್ಸ್ಟು ನಾನು ಎಲ್ಲರದ್ದು ವೀಡಿಯೋ ಮಾಡ್ತೀನಿ, ನಂದು ಯಾರಾದರೂ ವೀಡಿಯೋ ಮಾಡಿ ಅಂತಂದರೆ ಎಲ್ಲ ಓ ಅಂತ ರೇಗಿಸ್ತಾಯಿದ್ದಾರೆ, ಸ್ಮೈಲ್ ಮಾಡಿ ಸ್ಮೈಲ್ ಮಾಡಿ ಅಂತ ಹೇಳ್ಬಿಟ್ಟು. ಯಾವೊಂದು ವೀಡಿಯೋನೂ ಸರಿಯಾಗಿ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಮದುವೆಲೂ ಅಷ್ಟೇ ಜನ ತುಂಬ ಇದ್ದರು, ಬೀಗರೂಟದಲ್ಲೂ ಜನ ಇದ್ದರು. ಅಚ್ಚುಕಟ್ಟಾಗೆಲ್ಲ ತೊಂದರೆ ಇಲ್ಲದೆ ಏನೂ ತೊಂದರೆ ಇಲ್ದಂಗೆಲ್ಲ ಆಯ್ತು ಅಂದ್ರೆ ಅಷ್ಟು ಖುಷಿ ಆಯಿತು. ಲಾಸ್ಟ್ವರೆಗೂ ನಾವು ಇದ್ದು ಎಲ್ಲ ಹೋಗಿದ್ರಲ್ಲ, ಹಂಗಾಗಿ ನಾವೇ ನಮಗೆ ಮಡ್ಲಕ್ಕೆಲ್ಲ ಒಯ್ತಾ ಇದ್ದಾರೆ. ಎಲ್ಲ ಲಗೇಜೆಲ್ಲ ಪ್ಯಾಕ್ ಮಾಡಿ ಇವಾಗ ನಾವು ಹೊರಡ್ತೀವಿ ಲಾವಣ್ಯವ್ರನ್ನೆಲ್ಲ ಕಳಿಸಿ. ಇವಾಗ ಲಗೇಜೆಲ್ಲ ಪ್ಯಾಕ್ ನಡೀತಾ ಇದೆ, ಎಲ್ಲ ರೆಡಿಯಾಗಿದೆ ಹೊರಡೋದೆ. ಫಸ್ಟು ಗಿಫ್ಟು ನೋಡಿದ್ವಿ ಅಲ್ಲಿ ಚೌಟ್ರಿಲಿ, ಇವತ್ತು ಲಾಸ್ಟ್ ಗಿಫ್ಟ್ ನೋಡ್ತಾ ಇದ್ದಾರೆ ಲಾವಣ್ಯ, ಜ್ಯೋತಿ ಅಕ್ಕ ಕೊಟ್ಟಿದ್ದು ಅಂತ ಹೇಳ್ಬಿಟ್ಟು. ನಮ್ಮ ಯಶು ಮುಯ್ ಬರಿತಾ ಇದ್ದಾಳೆ ಇವಾಗ, ಲಾಸ್ಟಿಗೆ ಮುಯ್ ಬರೆಯೋಕೆ ಕೂರ್ಸ್ಯಾರೆ. ಕಾರ್ಡ್ ಕೊಟ್ಟಿದ್ದೆಲ್ಲನೇ ಇವಾಗ ಬುಕ್ಕಿಗೆ ಬರೀತಾ ಇದ್ದಾಳೆ.
ಅಕ್ಕ ಎಂತ ತೋರ್ಸ.
ಏನೇ ಅದು?
ಲಕ್ಷ್ಮಿ ಜಾಸ್ತಿನೇ ಇದು.
ಪೂಜೆ ಮಾಡ್ಕೊಂಡು ಮಾತಾಡು.
ಮತ್ತೆ ವಿಡಿಯೋನೇ ಏನು ವಿಡಿಯೋ ಮಾಡ್ಲಿವಲ್ಲ.
ಹೋಗ್ ಆಯ್ತು, ನಾನು ಹಿಂಗಡೆ ಬರ್ತೀನಿ.
Bye bye.
ಇವತ್ತು ಮಂಗಳವಾರ ಅಂತ ಹೇಳ್ಬಿಟ್ಟು ಲಾವಣ್ಯನ ಕಳಿಸ್ತಾ ಇಲ್ಲ ಇವತ್ತು, ನಾಳೆ ಬುಧವಾರ ಕಳಿಸ್ತೀವಿ ಅಂತೇಳಿ. ಹಂಗಾಗಿ ಬನ್ನಿ, ಅಲ್ಲಿಗೆ ಬನ್ನಿ, ಬಾಗೂರಿಗೆ ಬನ್ನಿ ಅಂತ ಹೇಳ್ಬಿಟ್ಟು ಕರೀತಿದ್ದಾಳೆ ಹೋಗ್ಬೇಕಾದ್ರೆ. ಅಯ್ಯೋ, ಅವರು ಲಾವಣ್ಯರು ಹೊರಟರು, ಅವರು ಹೊರಟರು. ಇವಾಗ ಜಗಣ್ಣವ್ರು ಹೊರಡ್ತಾ ಇದ್ದಾರೆ. ನೆಕ್ಸ್ಟ್ ನಾವು ಹೊರಡಬೇಕು. ಇಲ್ಲಿ ವಿಜಯಣ್ಣವ್ರದ್ದು ರೆಡಿಯಾಗಿ ನಿಂತಿದ್ದಾರೆ ಅವ್ರೂ. ಎಲ್ಲ ಕೃತಿ ಮಾತಾಡಿಸ್ತಾ ಇದ್ದಾರೆ. ಎಲ್ಲರ ತಲೂ ಆಟ ಆಡ್ಕೊಂಡಿದ್ಲು, ಎಲ್ಲರ ಜೊತೆಗೆ ಹೋಗೋಳು. ಹಂಗಾಗಿ ಎಲ್ಲ ಎತ್ಕೊಂಡು ಮಾತಾಡಿಸ್ತಾ ಇದ್ದಾರೆ ಅವಳನ್ನ.
Bye bye Kriti.
Patel convention ಹಾಲಲ್ಲಿ ಮಾಡಿದ್ದು ಇದು ಕುಂದೂರು ಮಠ, ಮೆಳೆಯಮ್ಮ ದೇವಸ್ಥಾನ ಪಕ್ಕನೇ ಇರೋದು. ಮಳೆ ಎಲ್ಲಿ ಬರುತ್ತೋ ಅಂದ್ಕೊಂಡಿದ್ವಿ, ಮದುವೆ ದಿವಸನೂ ಬರಲಿಲ್ಲ, ಸ್ವಲ್ಪ ಸೋನೆ ಬಂತು. ಇವಾಗ ಬೀಗರೂಟಕ್ಕೂ ಮಳೆ ಸ್ಟಾರ್ಟ್ ಆಗುತ್ತೆ ಅಂದ್ಕೊಂಡಿದ್ದೆ, ಮಳೆ ಬರಲಿಲ್ಲ. ಎಲ್ಲ ಕ್ಲೀನಾಗಿ ನೀಟಾಗಿ ಎಲ್ಲ ಊಟ ಎಲ್ಲ ಆಯಿತು, ಮುಗೀತು. ಇವಾಗೆಲ್ಲ ಒಂದೇ ಸಲ ಹೊರಟರು. ಇವಾಗ ನಾವು ಹೊರಟಿದ್ದೀವಿ, ರೆಡಿಯಾಗಿದ್ದೀವಿ. ಆ ಕಡೆ ವಿಜಯಣ್ಣವರು ರೆಡಿಯಾಗಿದ್ದಾರೆ. ಎಲ್ಲ ಒಂದೇ ಸಲ ಹೊರಡ್ತೀವಿ ಇವಾಗ. ನಾನು ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.